ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಯಿತು, ಅದಕ್ಕೆ ಏನ್ ಹೇಳ್ತೀರಿ?
ಧರ್ಮಸ್ಥಳದಲ್ಲಿ ಒಂದಿಷ್ಟು ಆಟೋ ಡ್ರೈವರ್ಗಳಿದ್ದಾರೆ, ಅವರಿಗೆ D ನಂಬರ್ ಅಂತೇಳಿ ಕೊಟ್ಟಿದ್ದಾರೆ. ಧರ್ಮಸ್ಥಳ ಆದ ಕಾರಣಕ್ಕೆ D ನಂಬರ್ ಅಂತ ಕೊಟ್ಟಿದ್ದಾರೆ. D ನಂಬರ್ ಆಟೋದಲ್ಲಿ ಹೋಗಬೇಡಿ, ದರೋಡೆ ಮಾಡ್ತಾರೆ ಅವ್ರು, ರೇಪಿಸ್ಟ್ಗಳು, ಅವ್ರು ನಿಮ್ಮನ್ನ ರೇಪ್ ಮಾಡ್ತಾರೆ ಅಂತ ಆಟೋ ಡ್ರೈವರ್ಗಳ ಬಗ್ಗೆ ಆ ಯೂಟ್ಯೂಬರು ಮಾತಾಡಿದ್ದಾನೆ. ಹಾಗಾಗಿ ಆಟೋ ಡ್ರೈವರು ಬಾರಿಸಿದ್ದಾರೆ, ಇದು ಸರಿ ಇದೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಒಬ್ಬ ಆಟೋ ಡ್ರೈವರ್ಗೆ ಅವ್ನ ಆಟೋ ಹತ್ತಬೇಡಿ, ಅವ್ನು ರೇಪ್ ಮಾಡ್ತಾನೆ ಅಂತ ಹೇಳಿದ್ರೆ ಸಹಿಸ್ಕೊಂಡಿರೋಕ್ಕೆ ಯಾವನಿಂದಲೂ ಸಾಧ್ಯ ಇಲ್ಲ. ಹೊಡೆದಿದ್ದಾರೆ, ಹೊಡೆದಿರೋದು ಕರೆಕ್ಟ್ ಆಗಿದೆ. ಮತ್ತೆ ಯೂಟ್ಯೂಬರ್ 200-300 ಜನ ಇದ್ರು, ಯಾರಿಗೂ ಹೊಡೆದಿಲ್ಲ, 3 ಜನರನ್ನ ಟಾರ್ಗೆಟ್ ಮಾಡಿ ಹೊಡೆದಿದ್ದಾರೆ. ಅಂದ್ರೆ ಅವ್ರು ಅಧಿಕ ಪ್ರಸಂಗ ಮಾಡಿದ್ದಾರೆ. ಅಧಿಕ ಪ್ರಸಂಗ ಯಾರು ಮಾಡ್ತಾರೆ ಅವರಿಗೆ ಕಾನೂನು ಪ್ರಕಾರವಾದ ಕ್ರಮವನ್ನು ಕೈಗೊಳ್ಳಬೇಕು. ಮತ್ತು ಆಟೋ ಡ್ರೈವರ್ ಇಲ್ಲನ್ನು ಬಿಟ್ಟು ಬಂದಿಲ್ಲ, ಅವ್ರು ಇಡೀ ದಿನ 20 ರೂಪಾಯಿ, 10 ರೂಪಾಯಿ, 30 ರೂಪಾಯಿ ಅಂತೇಳಿ ಭಾಳ ನ್ಯಾಯವಾದ ಬೆಲೆಯಲ್ಲಿ ದುಡಿಮೆ ಮಾಡೋರು, ಶ್ರಮಜೀವಿಗಳು. ಅವ್ರನ್ನ ದರೋಡೆಕೋರರು, ರೇಪಿಸ್ಟು ಅಂತ ಹೇಳಿದ್ರೆ ಆಟೋ ಡ್ರೈವರ್ ಸುಮ್ಮನೆ ಇರ್ತಾರ? ಹಾಗಾಗಿ ಧರ್ಮಸ್ಥಳದ ಆಟೋ ಡ್ರೈವರು ಅವರಿಗೆ ನಾನು ಸೆಲ್ಯೂಟ್ ಹೊಡಿತೀನಿ. ಅವರಿಗೆ ನಾನು ಸೆಲ್ಯೂಟ್ ಹೊಡೆದು ಫೇಸ್ಬುಕ್ಕಲ್ಲಿ ಪೋಸ್ಟ್ ಸಹ ಹಾಕಿದ್ದೀನಿ. ಅವ್ರು ಹೊಡೆದಿದ್ದು ಸರಿಯಾಗಿದೆ.
ಅಪಪ್ರಚಾರ ಮಾಡುವಂತರ ಅವರಿಗೆ ಏನ್ ನೀವು ಖಡಕ್ ಎಚ್ಚರಿಕೆಯನ್ನ ಕೊಡ್ತೀರಿ?
ಅಪಪ್ರಚಾರ ಮಾಡುವವರಿಗೆ ಕಾನೂನಾತ್ಮಕವಾಗಿ ಹೋರಾಟಗಳಾಗ್ತಾ ಇವೆ. ಅದಕ್ಕೆ ಏನೇನು ಬೇಕು ನಿರ್ಬಂಧಗಳನ್ನು ವಿಧಿಸುವಂಥದ್ದು, ಕಾನೂನು ನೆಲೆಯಲ್ಲಿ ಕ್ರಮ ಕೈಗೊಳ್ಳುವಂಥದ್ದು ಅದೆಲ್ಲ ಆಗ್ತಾ ಇದೆ. ಮುಂದಿನ ದಿನದಲ್ಲಿ ಸರ್ಕಾರವೇ ಇದಕ್ಕೆ ಕೇಸ್ಗಳನ್ನು ದಾಖಲಿಸಬಹುದು. ಸದನದಲ್ಲಿ ಅದೇ ಚರ್ಚೆ ಆಗ್ತಾ ಇದೆ ಈಗ. ಅದಾದರೆ ಒಳ್ಳೆಯದು. SIT ತನಿಖೆ ಬಗ್ಗೆ ಯಾರು ಕೂಡ ಗೊಂದಲಗಳನ್ನು ಹರಡದೆ, ಸುಳ್ಳು ಸುಳ್ಳು ವರದಿಯನ್ನು ಮಾಡದೆ ತನಿಖೆಗೆ ಸಹಕಾರ ಕೊಡಬೇಕು ಅಂತ ರಿಕ್ವೆಸ್ಟ್. Thank you. Thank you.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.